ಕನ್ನಡ ನಾಡಿನಲ್ಲಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಅಮೂಲ್ಯವಾದ ಮತವನ್ನು ಉತ್ತಮ ಸಮಾಜಕ್ಕಾಗಿ ಪ್ರಾಮಾಣಿಕರಿಗೆ ಹಾಕಿ. ಯಾವ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ಜಾತಿಯನ್ನು ನೋಡಬೇಡಿ, ಪಕ್ಷವನ್ನು ನೋಡಬೇಡಿ. ಹುಚ್ಚು ಅಭಿಮಾನವನ್ನು ಬಿಟ್ಟು ಈ ನಾಡಿನ ಉಳಿವಿಗಾಗಿ, ನೆಲ ಜಲ ಭಾಷೆಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಮಾನಗೆಟ್ಟವರಿಗೆ ಮರಳಾಗಬೇಡಿ. ಉತ್ತಮವಾದವರಿಗೆ ನಿಮ್ಮ ಅಮೂಲ್ಯವಾದಂತಹ ಮತವನ್ನು ನೀಡಿ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು DPK Paramesh ಈ ನಾಡಿನ ಮತದಾರರಲ್ಲಿ ಜಾಗೃತಿ ವಹಿಸಬೇಕು ಅಂತ ಕಿವಿಮಾತು ಹೇಳುವುದರ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನನ್ನೆಲ್ಲ ಕನ್ನಡ ನಾಡಿನ ಆತ್ಮೀಯ ಕನ್ನಡದ ಬಂಧುಗಳಿಗೆ ಈ ಮುಸ್ಸಂಜೆಯ ಹೃದಯ ಪರ್ವ ನಮನಗಳು. ನಮಸ್ಕಾರ ಗೆಳೆಯರೇ. ನಾಳೆ 26/4/2024 ಶುಕ್ರವಾರ ನಿಮ್ಮೆಲ್ಲರ ಪಾಲಿಗೆ ಒಂದು ಪವಿತ್ರವಾದಂಥ ದಿನ. ಈ ಪವಿತ್ರವಾದಂಥ ದಿನದಲ್ಲಿ ಡಾಕ್ಟರ್ BR Ambedkar ಅವರು ಸಂವಿಧಾನಬದ್ಧವಾಗಿ ನಮ್ಮ ಓಟು ನಮ್ಮ ಹಕ್ಕು ಎಂಬ ಒಂದು ಸಂವಿಧಾನವನ್ನು, ಒಂದು ಕಾನೂನನ್ನ ತಂದಿರೋದ್ರಿಂದ ನಮ್ಮ ನಿಮ್ಮೆಲ್ಲರಿಗೂ ಒಂದು ಮನೆ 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 ಹಬ್ಬ, ಊರು ಊರುಗಳ ಹಬ್ಬ, ನಾಡು ನಾಡುಗಳ ಹಬ್ಬ, ಮನೆ ಊರು ನಾಡು ದೇಶದ ಹಬ್ಬ ನಾಳೆ. ಆದ್ದರಿಂದ ನನ್ನೆಲ್ಲ ಮತದಾರ ಬಂಧುಗಳು ನಿಮ್ಮ ಅಮೂಲ್ಯವಾದಂಥ ಮತವನ್ನು ಯಾರಿಗಾಕ್ತೀರಿ? ಜಾತಿ ನೋಡಿ ಹಾಕ್ತೀರಾ? ಪಕ್ಷ ನೋಡಿ ಹಾಕ್ತೀರಾ? ನಾಳೆ ನಾವು ಅವ್ರ ಗುಲಾಮರಾಗಬೇಕಾಗತ್ತೆ, ನಾವು ಅವರ ಗುಲಾಮರಾಗಿ ಕೆಲಸ ಮಾಡಬೇಕಾಗತ್ತೆ. ಆದ್ದರಿಂದ ಪವಿತ್ರವಾದಂಥ ನಿಮ್ಮ ಅಮೂಲ್ಯವಾದಂಥ ಮತವನ್ನು ನಿಮ್ಮ ಮಕ್ಕಳ ಥರ, ಪುಟ್ಟ ಪುಟ್ಟ ಮಕ್ಕಳ ಥರ, ನೀವು ಸಾಕಿ ಬೆಳೆಸಿದಂಥ ಮಕ್ಕಳ ಥರ, ನಿಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳ ಥರ ಪ್ರೀತಿ ವಿಶ್ವಾಸದಿಂದ ಯಾರು ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಈ ನಾಡಿನ ಉಳಿವಿಗಾಗಿ ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಕೆರೆ ಕಟ್ಟೆಗಳ ಬಗ್ಗೆ ಯಾರು ಗಮನ ಹರಿಸ್ತಾ ಇದ್ದಾರೆ, ಎಲ್ಲ ಸಮುದಾಯವನ್ನು ಯಾರು ಒಗ್ಗೂಡಿಸ್ಕೊಂಡು ನಾವೆಲ್ಲ ಕನ್ನಡಾಂಬೆಯ ಮಕ್ಕಳು ಅಂತ ಹೋಗ್ತಾ ಇದ್ದಾರೆ, ಯಾರು ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಕೊಟ್ಟು ಹಣ ಆಸ್ತಿ ಅಂತಸ್ತಿಗೆ ಬೆಲೆ ಕೊಡದೇನೆ ಮತದಾರ ಬಂಧುಗಳ, ಆ ಕ್ಷೇತ್ರದ ಮತದಾರ ಬಂಧುಗಳಿಗೆ ಗೌರವ ಕೊಟ್ಟು ನಾವೆಲ್ಲ ಕನ್ನಡಾಂಬೆಯ ಮಕ್ಕಳು, ನಾವೆಲ್ಲ ಒಂತಾಯಿ ಮಕ್ಕಳು, ನಾವೆಲ್ಲ ಈ ಭೂಮಿ ತಾಯಿ ಮಕ್ಕಳು ಅಂತ ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ನಿಮ್ಮ ಅಮೂಲ್ಯವಾದಂಥ ಮತವನ್ನು ಕೊಟ್ಟರೆ ನಿಮ್ಮ ಮಕ್ಕಳಿಗೆ, ನಮಗೆ, ನಮ್ಮ ನಿಮ್ಮೆಲ್ಲರ ಭವಿಷ್ಯ ಪ್ರಜ್ವಲವಾಗುತ್ತೆ.
ಒಳ್ಳೆ ಸುಖ ಜೀವನವಾಗುತ್ತೆ. ಏನಾದರೂ ನೀವು ಜಾತಿ ನೋಡಿ, ಪಕ್ಷ ನೋಡಿ, ಹುಚ್ಚು ಅಭಿಮಾನದಿಂದ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ಲಂಚ್ಕೋರರಿಗೆ, ದೇಶದ್ರೋಹಿಗಳಿಗೆ, ಜಾತಿವಾದಿಗಳಿಗೆ, ಜಾತಿಗೆ ಜಾತಿ ಬೆಂಕಿ ಹಚ್ಚುವಂತ ನರಹೇಳಿ ರಾಜಕಾರಣಿಗಳಿಗೆ ನಿಮ್ಮ ಅಮೂಲ್ಯವಾದಂಥ ಮತವನ್ನು ಕೊಟ್ಟರೆ ನಮ್ಮ ಮಕ್ಕಳ ಕತ್ತನ್ನು ನಾವೇ ಇಸುಕಿದಾಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವೇ ಕಂಟಕರಾದಾಗೆ. ನಾಳೆ ದಿನ ನಮ್ಮ ಮಕ್ಕಳು ನಮಗೆ ಶತ್ರುಗಳಾಗ್ತಾರೆ. ಏಳಿ, ಎದ್ದೇಳಿ ಮತದಾರ ಬಂಧುಗಳೇ, ಎಚ್ಚರ ವಹಿಸಿ ನಿಮ್ಮ ಅಮೂಲ್ಯವಾದಂಥ ಮತವನ್ನ ಜಾಗ್ರತೆಯಿಂದ ಉತ್ತಮವಾದಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಕನ್ನಡ ನಾಡಿನ ಮತದಾರ ಬಂಧುಗಳಿಗೆ ಹೃದಯಪೂರ್ವ ನಮನಗಳು ಹೇಳ್ತಾ, ಉತ್ತಮ ಜೀವನಕ್ಕಾಗಿ, ಮುಂದಿನ ಭವಿಷ್ಯಕ್ಕಾಗಿ, ಈ ನಾಡಿನ ಉಳಿವಿಗಾಗಿ ಉತ್ತಮ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.